ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಇನ್ನು ಬೇರೆ ಜಿಲ್ಲೆಗಳಿಂದ ಬರಬೇಕಾಗಿದ್ದಂಥ ಬಸ್ಗಳು ಕೂಡ ಬೆಂಗಳೂರಿಗೆ ಬರ್ತಾ ಇಲ್ಲ. ಸಾರಿಗೆ ಸಂಸ್ಥೆ ಬಸ್ಗಳಿಲ್ಲದೆ ಪ್ರಯಾಣಿಕರು ಪರದಾಟವನ್ನ ನಡೆಸ್ತಾ ಇದ್ದಾರೆ. ಬೆಂಗಳೂರಿನ ಚಿತ್ರಣ ಇದು. ಬೆಳಗಿನ ಪಾಳಿಯ ಬಸ್ಗಳು ಇನ್ನೂ ಕೂಡ ಕರ್ತವ್ಯಕ್ಕೆ ಹಾಜರಾಗಿಲ್ಲ. KSRTC bus ನಿಲ್ದಾಣದಲ್ಲಿ ಪ್ರಯಾಣಿಕರಿಗೆ ಸಮಸ್ಯೆಗಳು ಕಾಡ್ತಾ ಇದೆ. ಯಾಕೆಂದ್ರೆ ಬೇರೆ ಬೇರೆ ಊರುಗಳಿಂದ ಬರ್ತಿರ್ತಾರೆ. ಇನ್ನು ಮುನ್ನೆಚ್ಚರಿಕಾ ಕ್ರಮವಾಗಿ ಪೊಲೀಸ್ ಭದ್ರತೆ ಕೂಡ ನಿಯೋಜನೆ ಮಾಡಲಾಗಿದೆ. ಮೆಜೆಸ್ಟಿಕ್ ನಿಲ್ದಾಣದ ದೃಶ್ಯಗಳಿದು. ಮೆಜೆಸ್ಟಿಕ್ ಆಗಿರಬಹುದು ಅಥವಾ ಸ್ಯಾಟಲೈಟ್ ಆಗಿರಬಹುದು, ಈ ಭಾಗಗಳಲ್ಲಿ ಹೆಚ್ಚಾಗಿ ಬೇರೆ ಬೇರೆ ಊರುಗಳಿಂದ ಕೂಡ ಜನರು ಆಗಮಿಸ್ತಾರೆ. ಇವತ್ತು ಎಂದಿನಂತೆ ಸರ್ಕಾರಿ ಸೇವೆಗಳಿರುತ್ತೆ, ಬಸ್ ಸಂಚಾರ ಇರುತ್ತೆ ಅಂತ ಅಂದ್ಕೊಂಡು ತುಂಬಾ ಜನ ಅಂದ್ಕೊಂಡು ಬಂದಿದ್ದಾರೆ. ಆದರೆ ಇಲ್ಲಿವರೆಗೂ ಕೂಡ ಯಾರು ಕೂಡ ನೌಕರರಾಗ್ಲಿ ಅಥವಾ ಸಿಬ್ಬಂದಿಗಳಾಗ್ಲಿ ಕರ್ತವ್ಯಕ್ಕೆ ಹಾಜರಾಗದೇ ಇರೋದ್ರಿಂದಾಗಿ ಜನರು ಪರದಾಟವನ್ನ ನಡೆಸಬೇಕಾದಂತಹ ಪರಿಸ್ಥಿತಿ ಈಗಾಗಲೇ ನಿರ್ಮಾಣ ಆಗಿದೆ. ಬೆಂಗಳೂರಿನ ಚಿತ್ರಗಳು, ನಿಂತಲ್ಲೇ ಬಸ್ಗಳು ಅಲ್ಲೇ ನಿಂತಿರುವಂಥದ್ದು. ಇನ್ನು ಸ್ಯಾಟಲೈಟ್ ಬಸ್ ಸ್ಟಾಪ್ನಿಂದ ನೇರ ಸಂಪರ್ಕದಲ್ಲಿ ಶಾಂತಮೂರ್ತಿ ಲೈವ್ ಅಲ್ಲಿ ಜಾಯ್ನ್ ಆಗಿದ್ದಾರೆ. ಇನ್ನು ಶಾಂತಮೂರ್ತಿ, ಈಗ ಸ್ಯಾಟಲೈಟ್ ಅಂತ ಗಮನಿಸೋದಾದ್ರೆ ಹೆಚ್ಚಾಗಿ ನಾವು ಬೇರೆ ಬೇರೆ ಊರುಗಳಿಂದ ಅಲ್ಲಿಗೆ ಬಸ್ಗಳು ಬರುತ್ತೆ, ಬೆಂಗಳೂರಿನಿಂದ ಬೇರೆ ಬೇರೆ ರಾಜ್ಯಗಳಿಗೆ ಬಸ್ಗಳು ತೆರಳುತ್ತೆ. ಅಲ್ಲಿನ ಚಿತ್ರಣ ಹೇಗೆ ಕಂಡು ಬರ್ತಾ ಇದೆ, ಜನರಿಗೆ ಯಾವ ರೀತಿ ತೊಂದರೆಗಳಾಗ್ತಾ ಇದೆ, ಬಸ್ ಸಂಚಾರ ಇದೆಯಾ?
ಎಸ್, ಈಗಾಗಲೇ ಏನು ಇವತ್ತು ವಿವಿಧ ಬೇಡಿಕೆಗಳ ಆಗ್ರಹಿಸಿ ಸಾರಿಗೆ ನೌಕರರು ಒಂದು ಮುಷ್ಕರಕ್ಕೆ ಕರೆಯನ್ನು ಕೊಟ್ಟಿದ್ರು. ಆ ಒಂದು ಮುಷ್ಕರಕ್ಕೆ ಸ್ಯಾಟಲೈಟ್ ಬಸ್ ನಿಲ್ದಾಣದಲ್ಲಿ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತ ಆಗ್ತದೆ. ಯಾಕಂದ್ರೆ ಬೆಳಗ್ಗೆಯಿಂದ ಸಾಕಷ್ಟು ಬಸ್ಗಳು ಆ ಒಂದು ಪ್ಲಾಟ್ಫಾರ್ಮ್ನಿಂದ ಪ್ರಯಾಣಿಕರನ್ನ ಕರ್ಕೊಂಡು ಹೋಗುವಂತ ಕೆಲಸವನ್ನ ಮಾಡ್ತಾ ಇದೆ. ಅಂದ್ರೆ ಮಂಡ್ಯ, ರಾಮನಗರ ಹಾಗೆ ಚಾಮರಾಜನಗರ ಸೇರಿದಂತೆ ಬೇರೆ ಬೇರೆ ಕಡೆಗೆ ಬಸ್ಗಳು ಒಂದಷ್ಟು ಸಂಚಾರವನ್ನು ನಡೆಸ್ತಾ ಇದೆ. ಮತ್ತೊಂದಷ್ಟು ಬಸ್ಗಳು ಆ ಬಸ್ ನಿಲ್ದಾಣದಲ್ಲೇ ಬೀಡ್ಬಿಟ್ಟಿರುವಂತದ್ದು. ಅಂದ್ರೆ ಒಂದಷ್ಟು ಪ್ಲಾಟ್ಫಾರ್ಮ್ಗಳಿಗೆ ಎಂಟ್ರಿ ಆಗಿಲ್ಲ. ಮತ್ತೊಂದು ಕಡೆಯಲ್ಲಿ ಗಮನಿಸಬಹುದು, ಈಗಾಗಲೇ ಪ್ರಯಾಣಿಕರನ್ನ ಹತ್ತಿಸ್ಕೊಂಡು ಹೋಗುವಂತ ಆ ಕೆಲಸ ಕೂಡ ಆಗ್ತಾ ಇದೆ. ಬೆಳಿಗ್ಗೆಯಿಂದ ಇಲ್ಲಿ ಬೇರೆ ಬೇರೆ ಜಿಲ್ಲೆಗಳಿಗೆ ಬಸ್ಗಳು ಹೋಗೋದ್ರಿಂದ ಸಾಕಷ್ಟು ಪ್ರಯಾಣಿಕರು ಈಗಾಗಲೇ ಬಸ್ಗಳನ್ನ ಹತ್ತಿ ಪ್ರಯಾಣಕ್ಕೆ ಸಿದ್ಧರಾಗಿರುವಂತದ್ದು. ಜೊತೆಗೆ ಬೆಳಿಗ್ಗೆಯಿಂದ ಏನು ಮೈಸೂರು ಆಗ ಮಂಡ್ಯ, ಹಾಸನ್ ಸೇರಿದಂತೆ ಬೇರೆ ಬೇರೆ ಜಿಲ್ಲೆಗಳಿಗೂ ಕೂಡ ಬಸ್ಗಳ ಪ್ರಯಾಣ ಎಂದಿನಂತೆ ಮುಂದುವರಿತಾ ಇದ್ದಾರೆ. ಆದ್ರೆ ಈಗಾಗಲೇ ಏನು KSRTCಯ MD ಕೂಡ ಒಂದು ಆದೇಶವನ್ನು ಹೊರಡಿಸಿದ್ರು, ಯಾರು ಕೆಲಸಕ್ಕೆ ಹಾಜರಾಗಲ್ಲ ಅವರ ಸಂಬಳವನ್ನ ಕಟ್ ಮಾಡ್ತೀವಿ, ಜೊತೆಗೆ ಆ ಒಂದು ಚಾಲಕರು ಹಾಗೆ ನೌಕರರು ಏನಿದ್ದಾರೆ ಅವ್ರ ಮೇಲೆ ಸೂಕ್ತ ಕ್ರಮವನ್ನು ಕೈಗೊಳ್ತೀವಿ ಅಂತ ಒಂದು ಆದೇಶವನ್ನು ಕೂಡ ಹೊರಡಿಸಿದ್ರು. ಈ ಹಿನ್ನೆಲೆಯಲ್ಲಿ ಒಂದಷ್ಟು KSRTC ಸಿಬ್ಬಂದಿ ಈಗಾಗಲೇ ಸೇವೆಗೆ ಇಳಿದಿರುವಂತದ್ದು. ಸದ್ಯ ಗಮನಿಸ್ತಾ ಇದ್ರೆ ಬಸ್ಗಳು ಕೂಡ ಸಜ್ಜಾಗಿ ನಿಂತಿದೆ, ಪ್ರಯಾಣಿಕರು ಕೂಡ ಎಂದಿನಂತೆ ಆ ಪ್ರಯಾಣವನ್ನು ನಡೆಸ್ತಾ ಇದ್ದಾರೆ. ಮತ್ತೊಂದು ಕಡೆಯಲ್ಲಿ ಸಾಲಾಗಿ ಒಂದಷ್ಟು KSRTC ಬಸ್ಗಳನ್ನ ಹಾಗೆ ನಿಲ್ಲಿಸಿರುವಂತದ್ದು. ಅಂದ್ರೆ ಇನ್ನೂ ಕೂಡ ಒಂದಷ್ಟು ಸಿಬ್ಬಂದಿ ಕರ್ತವ್ಯಕ್ಕೆ ಹಾಜರಾಗಿಲ್ಲ. ಆದ್ರೆ ಆ ರೂಟ್ ಬಂದ ಬಳಿಕ ಏನು 6 ಗಂಟೆಯ ನಂತರ ಬರ್ತಾರಾ ಹಾಗೆ ಸೇವೆಯನ್ನ ಮಾಡ್ತಾರಾ ಅನ್ನುವಂತ ಪ್ರಶ್ನೆ ಈಗ ಮೂಡ್ತಾ ಇರುವಂತದ್ದು. ಯಾಕಂದ್ರೆ ಈಗಾಗಲೇ ಆ ಬಸ್ ನಿಲ್ದಾಣದಲ್ಲಿ ಎಂದಿನಂತೆ ಆ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಮತ್ತೊಂದು ಕಡೆಯಲ್ಲಿ ಆ ಪಕ್ಕದಲ್ಲಿ ಇರುವಂತ BMTC bus ನಿಲ್ದಾಣದಲ್ಲೂ ಕೂಡ ಒಂದಷ್ಟು BMTC ಬಸ್ಗಳು ಆ ಕಾರ್ಯಾಚರಣೆಯನ್ನು ನಡೆಸ್ತಾ ಇರುವಂತದ್ದು. ಸದ್ಯ ಈಗ ಏನು ಒಂದಷ್ಟು ರೂಟ್ ಬಸ್ಗಳು ಹೋದ ಬಳಿಕ ಮತ್ತೆ ಇರುವಂತಹ ಸಿಬ್ಬಂದಿ ಕೆಲಸಕ್ಕೆ ಇಳಿತಾರ ಅಥವಾ ಆ ರಜೆಯನ್ನ ಹಾಕಿ ಪ್ರತಿಭಟನೆಗೆ ಬೆಂಬಲವನ್ನು ಕೊಡ್ತಾರ ಅನ್ನೋದನ್ನ ಇನ್ನಷ್ಟೇ ಕಾದ್ ನೋಡ್ಬೇಕಿರುವಂತದ್ದು. ಶಕುಂತಲಾ.
ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ ಶಾಂತಮೂರ್ತಿ. ಇದು
ನಾವೀಗ ಸ್ಯಾಟಲೈಟ್ ಬಸ್ ನಿಲ್ದಾಣದಲ್ಲಿ ನೋಡ್ತಾ ಇದ್ವಿ. ಅಲ್ಲೂ ಕೂಡ ಒಂದಷ್ಟು ವಿರಳವಾಗಿ ಈಗ ನಿನ್ನೆ ಮಧ್ಯಾಹ್ನ ಬಂದಂಥವ್ರು ಅಥವಾ ರಾತ್ರಿ ಹೊತ್ತಿನ ಬಸ್ಗಳು ಒಂದಷ್ಟು ಮೂವ್ ಆಗ್ತಾ ಇವೆ. ಮೈಸೂರು ಕಡೆಗೆ ಹೆಚ್ಚಾಗಿ ಕನೆಕ್ಟ್ ಆಗುವಂಥದ್ದು, ಮೈಸೂರು, ಮಂಡ್ಯ ಇರ್ಬೋದು ಈ ಭಾಗಕ್ಕೆ. ಸೊ ಸದ್ಯಕ್ಕೆ ನಾವು ನೋಡ್ತಾ ಇದ್ದೀವಿ ಸ್ಯಾಟಲೈಟ್ ಬಸ್ ನಿಲ್ದಾಣದಲ್ಲಿ, ಮೆಜೆಸ್ಟಿಕ್ ನಿಲ್ದಾಣದಲ್ಲಿ ಒಂದಷ್ಟು ಬಸ್ಗಳು ಓಡಾಟ ನಡೆಸ್ತಾ ಇವೆ. ಇನ್ನೊಂದು ಕಡೆ ಈಗ ಮೈಸೂರು ರಸ್ತೆಯ ಸ್ಯಾಟಲೈಟ್ ಬಸ್ ನಿಲ್ದಾಣ, ಅಲ್ಲಿನ ದೃಶ್ಯಗಳನ್ನು ನೋಡ್ತಾ ಇದ್ದೀವಿ. ಸೊ ಹಾಗೆ ಬೇರೆ ಬೇರೆ ಜಿಲ್ಲಾ ಕೇಂದ್ರಗಳಲ್ಲಿ ಕೂಡ ಒಂದಷ್ಟು ಸಮಸ್ಯೆ ಆಗ್ತಾ ಇದೆ. ಸೊ ಪ್ರದೀಪ್ ಈಗ ಜಾಯ್ನ್ ಆಗಿದ್ದಾರೆ ಮೆಜೆಸ್ಟಿಕ್ನ ಬಸ್ ಸ್ಟ್ಯಾಂಡ್ನಿಂದಾಗಿ, KSRTC bus ಸ್ಟ್ಯಾಂಡ್ನಿಂದ. ಪ್ರದೀಪ್, ಈಗ ನಾವು ನೋಡ್ತಾ ಇದ್ದೀವಿ BMTCದು ಒಂದಷ್ಟು ಕಡೆ ಓಡಾಟ ಕಂಡು ಬರ್ತಾ ಇದ್ರೆ, ಅಂದ್ರೆ ನಿನ್ನೆ ಶಿಫ್ಟಿ ಬಂದಂಥವ್ರು ಈ ಥರದ್ದೆಲ್ಲ ನಾವು ನೋಡ್ತಾ ಇದ್ದೀವಿ. ಆದರೆ KSRTC ಸಮಸ್ಯೆ ಆಗ್ತಿದೆ ಜಿಲ್ಲಾ ಕೇಂದ್ರಗಳಲ್ಲೂ ಕೂಡ. ಸೊ ಬೆಂಗಳೂರಿನಿಂದ ಬೇರೆ ಬೇರೆ ಜಿಲ್ಲೆಗಳಿಗೆ ಕನೆಕ್ಟ್ ಆಗುವಂಥ ಬಸ್ಗಳು ಈಗ ಇದೆಯಾ? ಪ್ರಯಾಣಿಕರು ಬರ್ಬೋದಾ ಬಸ್ ಸ್ಟ್ಯಾಂಡಿಗೆ, ಹೇಗೆ ಅಂತ?
ಅವಿನಾಶ, ಸಾರಿಗೆ ಮುಷ್ಕರಕ್ಕೆ ಕರೆ ಕೊಟ್ಟ ಬೆನ್ನಲ್ಲೇ ಈಗ KSRTC ಬಸ್ಗಳಲ್ಲೂ ಸಹ ಸಂಚಾರ ವ್ಯತ್ಯಯ ಆಗಿರುವಂತಹ ದೃಶ್ಯ ಈಗ ಕಾಣ್ತಾ ಇರುವಂತದ್ದು. ಸದ್ಯಕ್ಕೆ ನಾನು ಮೆಜೆಸ್ಟಿಕ್ನ KSRTC bus ನಿಲ್ದಾಣದಲ್ಲೇ ಇರುವಂತದ್ದು. ದೃಶ್ಯದಲ್ಲಿ ಗಮನಿಸಬಹುದು, ಬೆಳಿಗ್ಗೆ 6 ಗಂಟೆ ನಂತರ ಸಹಜವಾಗಿ ಇಲ್ಲಿ ಸಾಕಷ್ಟು ಬಸ್ಗಳು ವಿವಿಧ ಜಿಲ್ಲೆಗಳಿಗೆ ತೆರಳೋದಕ್ಕೋಸ್ಕರ ಬರ್ತಾ ಇದ್ವು. ಅದಂದ್ರೆ ಬೆಳಗಿನ ಶಿಫ್ಟ್ ಇರುವಂತವ್ರು ಮತ್ತೆ ರಾತ್ರಿ ಶಿಫ್ಟ್ ಅಲ್ಲಿ ಇರುವಂತವ್ರು ಸಹ ಇಲ್ಲಿ ಇರ್ತಾ ಇದ್ರು. ಆದ್ರೆ ರಾತ್ರಿ ಇದ್ದಂತಹ ಶಿಫ್ಟ್ನವರು ಈಗ ರಾತ್ರಿನೇ ಕೆಲವರು ಇಲ್ಲಿಂದ ಹೊರಟೋಗಿದ್ದಾರೆ. ಆದ್ರೆ ಬೆಳಿಗ್ಗೆ ಸಮಸ್ಯೆ ಆಗ್ಬೋದು ಅನ್ನೋ ಕಾರಣಕ್ಕೆ ಹೋಗಿರುವಂತದ್ದು. ಜೊತೆಗೆ ಬೆಳಿಗ್ಗೆ ಈಗ ಡಿಪೋಯಿಂದ ಬರಬೇಕಾಗಿದ್ದಂತಹ KSRTC ಬಸ್ಗಳು ಯಾವುದು ಕೂಡ ಇನ್ನೂ ಬಂದಿಲ್ಲ. ಅಂದ್ರೆ ಮೊದಲನೇ ಪಾಳಿಯವರು ಯಾರು ಸಹ ಇಲ್ಲಿಗೆ ಬರ್ತಾ ಇಲ್ಲ. ಹೀಗಾಗಿ ಸಹಜವಾಗಿ ಈಗ ಸಂಚಾರ ಸಮಸ್ಯೆ ಅಂದ್ರೆ ಪ್ರಯಾಣಿಕರಿಗೆ ಸಮಸ್ಯೆ ಆಗ್ತಾ ಇರುವಂತಹ ದೃಶ್ಯಗಳನ್ನು ಕಾಣ್ಬೋದು. ಇಲ್ಲಿ ಏನು ಸಂಚಾರ ಅಂದ್ರೆ ಬಸ್ಗಳಿಲ್ದೇನೆ ಪ್ರಯಾಣಿಕರು ಬಸ್ ತಮ್ಮ ಊರುಗಳಿಗೆ ತೆರಳೋದಕ್ಕೋಸ್ಕರ ಪರದಾಟವನ್ನ ನಡೆಸ್ತಾ ಇದ್ದಾರೆ. ಸಾಕಷ್ಟು ಸಂಖ್ಯೆಯಲ್ಲಿ ಬಸ್ಗಳು ಇರಬೇಕಾಗಿತ್ತು, ಆದ್ರೆ ಇರ್ತಾ ಇಲ್ಲ. ಸದ್ಯಕ್ಕೆ ಇಲ್ಲಿನ ಪ್ರಯಾಣಿಕರನ್ನ ನಾವು ಮಾತಾಡಿಸ್ತೀವಿ. ಸರ್ ಎಲ್ಲಿಗೆ ಹೋಗ್ಬೇಕಾಗಿತ್ತು? ಬಸ್ ಸಿಗ್ತಾ ಇದೆಯಾ?
ಸರ್, ಪಾವಗಡ ಹೋಗಬೇಕಿತ್ತು. ವೆಯ್ಟ್ ಮಾಡ್ತಾ ಇದ್ದೀವಿ 6 ಗಂಟೆಯಿಂದ, ಬಸ್ ಇನ್ನೂ ಹೊರಡ್ತಾ ಇಲ್ಲ, ನೋಡ್ಬೇಕು.
ಆದ್ರೆ ನಿಮ್ಗೆ ಈ ಬಸ್ಸು ಮುಷ್ಕರ ಇರೋದು ಮುಂಚೆನೆ ಗೊತ್ತಿತ್ತಾ?
ಗೊತ್ತಿತ್ತು, ಹೊರಟ್ರೆ ಹೋಗ್ತೀವಿ, ಇಲ್ಲಾಂದರೆ ಪ್ರೈವೇಟ್ ಬಸ್ ಹುಡುಕ್ಬೇಕಾಗತ್ತೆ ಅಷ್ಟೇ ಸರ್.
ಈಗ ಪರ್ಯಾಯವಾಗಿ ನೀವು ಪ್ರೈವೇಟ್ ಬಸ್ನ ಆಯ್ಕೆ ಮಾಡ್ಕೊಂತೀರಾ ಹಂಗಾರೆ?
ಹಾಂ, ಇನ್ನೇನು ಮಾಡಬೇಕು, ಬಸ್ ಬೇಕೇ ಬೇಕಲ್ಲ, ಟ್ರಾವೆಲ್ ಮಾಡಲೇಬೇಕಲ್ಲ.
ಓಕೆ ಓಕೆ, ಇದು ಪ್ರಯಾಣಿಕರ ಮಾತಾಗಿರುವಂತದ್ದು. ಇನ್ನು ಮತ್ತೊಬ್ರು ಇದ್ದಾರೆ. ಸರ್, ಎಲ್ಲಿಗೆ ಹೋಗ್ಬೇಕಾಗಿತ್ತು? ಬಸ್ ಇದೆಯಾ?
ನಾವು ಪಾವಗಡ ಹೋಗ್ಬೇಕು ಸರ್, ಬಸ್ಸಿಲ್ಲ. ಪಾವಗಡ
ಬಸ್ಸು ಇವತ್ತು ಇರಲ್ಲ ಅಂತ ಮಾಹಿತಿ ಸಿಕ್ಕಿತ್ತಾ?
ಇಲ್ಲ ಸರ್, ಸಿಕ್ಕಿಲ್ಲ ನಮಗೆ.
ಓಕೆ, ಎಲ್ಲಿಂದ ಬಂದ್ರಿ ಹೀಗೆ?
ನಾವು ಇಲ್ಲಿಂದ ಹೆಬ್ಬಗೋಡಿಂದ ಬಂದಿದ್ದು ಸರ್.
ಈಗ ಬಸ್ಗಳಿಲ್ಲ ಅಂತ ಹೇಳ್ತಾ ಇದ್ದಾರೆ, ಏನ್ ಮಾಡ್ತೀರಾ?
ಯಾವುದು ಬಂದರೆ ಅದಕ್ಕೆ ಹೋಗ್ಬೇಕು ಸರ್, ಇನ್ನೇನು ಮಾಡಬೇಕು?
ಓಕೆ, ಹೀಗೆ ಪ್ರಯಾಣಿಕರು ಸಹ ತಮ್ಮ ಸಂಕಷ್ಟವನ್ನ ಹೇಳ್ಕೊತಾ ಇರೋದು ಅವಿನಾಶ್. ಅಂದ್ರೆ ಒಟ್ಟಾರೆಯಾಗಿ KSRTC bus ನಿಲ್ದಾಣದಲ್ಲಿ ವಿವಿಧ ಜಿಲ್ಲೆಗಳಿಗೆ ತೆರಳಬೇಕಾಗಿದ್ದಂತಹ ಪ್ರಯಾಣಿಕರು ಈಗ 6 ಗಂಟೆಯ ನಂತರ ಅವ್ರಿಗೆ ರಾತ್ರಿ ಪಾಳಿಯ ಬಸ್ಗಳನ್ನ ಹೊರತುಪಡಿಸಿ ಕೆಲವೊಂದು ಅಂದ್ರೆ ಕೇವಲ ಬೆರಳೆಣಿಕೆಯಷ್ಟು ಮಾತ್ರ ರಾತ್ರಿ ಪಾಳಿಯ ಬಸ್ಗಳಿಗೆ ಇಲ್ಲಿಂದ ತೆರಳ್ತಾ ಇರುವಂತದ್ದು. ಆದ್ರೆ ಬೆಳಿಗ್ಗೆ ಮೊದಲ ಪಾಳಿ ಅಂದ್ರೆ 6 ಗಂಟೆ ನಂತರ ಬರಬೇಕಾಗಿದ್ದಂತಹ ಬಸ್ಗಳು ಯಾವುದು ಕೂಡ ಇನ್ನೂ ಬಂದಿಲ್ಲ. ಹೀಗಾಗಿ ಬೇರೆ ಜಿಲ್ಲೆಗಳಿಗೆ ಹೋಗುವಂತಹ ಪ್ರಯಾಣಿಕರು ಸಮಸ್ಯೆಯಲ್ಲಿ ಈಗ ಸಿಲುಕಿರುವಂತದ್ದು ಅವಿನಾಶ್.
ಧನ್ಯವಾದ ಮಾಹಿತಿಗಾಗಿ ಪ್ರದೀಪ್.